ರ ನ ರ ನ ರ.
Hi friends, good morning, welcome back to Prakruthi Halli Vlogs. Friends, ಇವತ್ತಿನ ಬೆಳಗ್ಗೆ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇರೋದು ದೇವರ ಕೋಣೆಯಿಂದ. ನೋಡಿ, ಪೂಜೆ ಆಗ್ತಾ ಇತ್ತು, ಈಗ ಪೂಜೆ ನೋಡ್ಕೊಂಡು ಬರೋಣ ಬನ್ನಿ. ಫ್ರೆಂಡ್ಸ್, ನಾನೀಗ ಹೊರಟೆ ಆಫೀಸಿಗೆ, ಯಾಕಂದರೆ ಬೆಳಗ್ಗೆ ಪೂಜೆ ಮುಗಿಸಿ ತಿಂಡಿ ತಿನ್ನೋದ್ರೊಳಗೆ ಲೇಟ್ ಆಗಿಬಿಡ್ತು. ಹಾಗಾಗಿ ಸ್ವಲ್ಪ ಬೇಗನೆ ಹೊರಡು ಅಂತ ಹೇಳಿ ಬೇಗ ಹೊರಟೆ. ಅದಕ್ಕೆ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ ತಿಂಡಿದೆಲ್ಲ. ಫ್ರೆಂಡ್ಸ್, ಇವತ್ತು ನಮ್ಮ ಆಫೀಸ್ ಪಕ್ಕನೇ ಒಂದು ದೇವಸ್ಥಾನ ಇದೆ. ಅಲ್ಲಿ ಡಕ್ಕೆ ಬಲಿ ಪೂಜೆ ಉಂಟು, ಅಂದರೆ ವಾರ್ಷಿಕ ವರ್ಧಂತೋತ್ಸವ. ಹಾಗಾಗಿ ಅಲ್ಲಿ ದೇವಸ್ಥಾನಕ್ಕೆ ಹೋಗಬೇಕು. ನಾವು ಅಲ್ಲಿ ಪ್ರತಿ ವರ್ಷ ಹೋಗ್ತೀವಿ, ವರ್ಷದ ವರ್ಧಂತಿ ಇರುತ್ತಲ್ಲ, ಹಾಗಾಗಿ ಅಲ್ಲಿ ಹೋಗ್ತೀವಿ. ತುಂಬ ಪವರ್ಫುಲ್ ದೇವಸ್ಥಾನ. ನಾವು ಬೇಗ ಹೊರಡ್ತು, ಮಧ್ಯಾಹ್ನ ಒಂದು ಗಂಟೆಗೆ ಬಂತು ನಾವು ದೇವಸ್ಥಾನಕ್ಕೆ. ಬಟ್ ಹೊರಗಡೆ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ನೋಡಿ, ದೇವಸ್ಥಾನದ ಒಳಗೆ ನೋಡಿ ಎಷ್ಟು ನಂದಿ ಇದೆ ನೋಡಿ, ನಂದಿಕೇಶ್ವರ ನೋಡಿ, ಇಲ್ಲಿ ಒಂದು ನಂದಿ, ಇಲ್ಲಿ ಒಂದು ನಂದಿ, ಹಾಗೆ ಆಚೆ ಮೇಯ್ನ್ ದೇವರು ಈಶ್ವರ ನೋಡಿ, ನಂದಿಕೇಶ್ವರ ಈಶ್ವರ. ಹಾಗೆ ಇಲ್ಲಿ ನೋಡಿ, ಇಲ್ಲಿ ಎರಡು ನಂದಿ ಇದೆ ನೋಡಿ, ಎಷ್ಟು ಚೆನ್ನಾಗಿದೆಯಲ್ಲ. ಇಲ್ಲಿ ತುಂಬ ಪವರ್ಫುಲ್ ದೇವಸ್ಥಾನ ಇದು. ಇಲ್ಲಿ ನೀವು ಏನೇ ಬೇಡ್ಕೊಂಡ್ರೂ ಅದು ಈಡೇರುತ್ತೆ. ಹಾಗಾಗಿ ನಾವು ಪ್ರತಿ ವರ್ಷ ಇಲ್ಲಿ ಬರ್ತೀವಿ, ಬಂದು ದೇವರಿಗೆ ನಮಸ್ಕಾರ ಮಾಡಿ ಪೂಜೆ ಮಾಡಿ ಹೋಗ್ತೀವಿ. ನೋಡಿ ಎಷ್ಟು ಚೆನ್ನಾಗಿದೆ. ನಾವು ಇಲ್ಲಿ ಬಂದರೆ ಒಂಥರ ಖುಷಿ ಆಗತ್ತೆ ಮನಸ್ಸಿಗೆ. ಈ ದೇವಸ್ಥಾನ ಚಾಂತಾರಿನ ನಂದಿಗುಡ್ಡೆಯ ಕಲ್ಪಣಿಯಲ್ಲಿದೆ. ಇವತ್ತಿಲ್ಲಿ ವಾರ್ಷಿಕ ವರ್ಧಂತೋತ್ಸವ, ಹಾಗಾಗಿ ಇಲ್ಲಿ ವಿಶೇಷ ಪೂಜೆ, ಹೋಮ ಎಲ್ಲ ಇದೆ, ಊಟ ಸಹ ಇದೆ. ನಾವು ಊಟ ಮುಗಿಸಿ ಹೋಗಬೇಕು.
ಪೂಜೆ ಮುಗೀತು, ಹಾಗೆ ಊಟಕ್ಕೆ ಲೈನಲ್ಲಿ ನಿಂತಿದ್ದೇವೆ. ನೋಡಿ ಎಷ್ಟು ಜನ ಇದ್ದಾರೆ ಊಟಕ್ಕೆ. ನಾವಿನ್ನು ಊಟ ಮಾಡಿ ಹೊರಡಬೇಕು. ಬೊಫೆ ಆದ್ದರಿಂದ ಬೇಗ ಆಗತ್ತೆ. ಇನ್ನೊಂದು ಸೈಡಲ್ಲಿ ಟೇಬಲ್ ಉಂಟು, ನಮಗೆ ಟೇಬಲಿಗೆ ಕೂತ್ರೆ ಲೇಟ್ ಆಗತ್ತೆ, ಹಾಗಾಗಿ ನಾವು ಬೊಫೆಲೇ ಊಟ ಮಾಡಿ ಹೊರಡತ್ತೆ ಇವಾಗ. ಫ್ರೆಂಡ್ಸ್, ಆಫೀಸ್ ಮುಗಿಸಿ ಮನೆಗೆ ಬಂದಮೇಲೆ ದೇವರಿಗೆ ಹೂವು ಕಟ್ತಾ ಇದ್ದೆ. ನೋಡಿ, ಇದು ನಾಳೆ ಆಂಜನೇಯ ದೇವಸ್ಥಾನಕ್ಕೆ ಕೊಡಲಿಕ್ಕೆ. ನೋಡಿ, ಇದು ತಿರುಪತಿ ದಾಸವಾಳ, ನಾನು ನಿಮಗೆ ಬ್ಲಾಗಲ್ಲಿ ತೋರಿಸಿದ್ನಲ್ಲ, ಇದು ಕನಕಾಂಬರ ಹೂವು. ಹಾಗೆ ಇದು ನಾವು ಈಶ್ವರ ದೇವಸ್ಥಾನಕ್ಕೂ ಹೋಗ್ತೀವಿ, ಹಾಗಾಗಿ ಅದು ಈಶ್ವರ ದೇವಸ್ಥಾನಕ್ಕೆ. ಹೀಗೆ ಎಲ್ಲ ದೇವಸ್ಥಾನಕ್ಕೆ ಮಾಡಿ ಇಟ್ಟಿದೆ, ರೆಡಿ ಮಾಡಿ. ನಾಳೆ ಬೆಳಿಗ್ಗೆ ಇದನ್ನು ದೇವಸ್ಥಾನಕ್ಕೆ ತಗೊಂಡೋಗಿ ಕೊಡಬೇಕು. ನೋಡಿ, ಚೆನ್ನಾಗಿ ಬಂದಿದೆ ಎಲ್ಲ ಹಾರನು. ನಮ್ಮ ಇವತ್ತಿನ ಮಿನಿ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. Thank you friends.